Hi friends, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಸ್ಟೂಡೆಂಟ್ಸ್ಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ, ಹಾಗೆ ಆಫೀಸಲ್ಲಿ ವರ್ಕ್ ಮಾಡೋರಿಗೂ ಕೂಡ ಈ ಒಂದು ಪ್ರಾಡಕ್ಟ್ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಲೇಟ್ ಮಾಡದೆ ಈ ಒಂದು ಬಾಕ್ಸ್ನ ನಾವು ಈಗ ಓಪನ್ ಮಾಡೋಣ. ಎಸ್, ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗಬಾರ್ದು ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಸೊ ಈ ಪ್ರಾಡಕ್ಟ್ನ ನಾನು ಬೈ ಮಾಡಿರೋದು ಯಾವ ವೆಬ್ಸೈಟಲ್ಲಿ, ಸೊ ಬೇರೆ ವೆಬ್ಸೈಟಿಗೂ ಈ ವೆಬ್ಸೈಟಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಮೌಂಟ್ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ಆರ್ಡರ್ ಮಾಡಿರೋಂತಹ ಪ್ರಾಡಕ್ಟ್ ಬಂದು ಫಸ್ಟ್ ಅನ್ಬಾಕ್ಸಿಂಗ್ ಮಾಡ್ಕೊಬಿಡೋಣ. ಎಸ್, ಇವತ್ತಿನ ಪ್ರಾಡಕ್ಟ್ ಏನಪ್ಪ ಅಂತ ಅಂದರೆ ಒಂದು ಕರೆಕ್ಷನ್ ಟೇಪ್ನ ನಾನು ಆರ್ಡರ್ ಮಾಡಿದ್ದೀನಿ. ಸೊ ಕರೆಕ್ಷನ್ ಟೇಪ್ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ದಾರೆ. ಸೊ ಈ ಒಂದು ಕರೆಕ್ಷನ್ ಟೇಪ್ ಬಂದ್ಬಿಟ್ಟು ಪ್ಯಾಕಪ್ ಸಿಕ್ಸ್ ಬಂದಿದೆ. ಈ ಒಂದು ಪ್ರೈಸಲ್ಲಿ ಪ್ಯಾಕಪ್ ಸಿಕ್ಸ್ ಬಂದಿರೋದು ನಿಜವಾಗ್ಲೂ ಖುಷಿ ಆಗತ್ತೆ. ಯಾಕೆ ಅಂತಂದರೆ ನಾವು ಸಿಂಗಲ್ ಪೀಸ್ನೇ ಬೈ ಮಾಡೋಕೆ ಹೋದರೆ ಎಷ್ಟು ಕಾಸ್ಟ್ಲಿ ಇದೆ, ಅಂಥದ್ರಲ್ಲಿ ಪ್ಯಾಕಪ್ ಸಿಕ್ಸ್ ಕೊಟ್ಟಿರೋದು ನಿಜವಾಗ್ಲೂ ಖುಷಿ ಪಡುವಂತಹ ವಿಚಾರನೇ. ಇದು ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗತ್ತೆ ಅಂತ ನಾನು ಹೇಳಿದೆ. ಬೇರೆ ವೆಬ್ಸೈಟಲ್ಲಿ ಒನ್ ಪೀಸ್ಗೆ ಟೂ ಪೀಸ್ಗೆ ಏನಿಲ್ಲ ಅಂತಂದ್ರೂ ಹಂಡ್ರೆಡ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನಾವು ನಂಬಕ್ಕಾಗದೇ ಇರುವಂತಹ ಪ್ರೈಸಲ್ಲಿ ಇವರು ಈ ಒಂದು ಕರೆಕ್ಷನ್ ಟೇಪ್ನ ಕೊಟ್ಟಿದ್ದಾರೆ. ಇದನ್ನು ನಾನು ಬೈ ಮಾಡಿರೋದು ಮೀಶೋದಲ್ಲಿ. ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಗಳು ಕೂಡ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗತ್ತೆ. ಸೊ ಒಳ್ಳೆ ಕ್ವಾಲಿಟಿಯಲ್ಲೂ ಸಿಗತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಇದು ಸ್ಟೂಡೆಂಟ್ಸ್ಗೆ, ಆಫೀಸಲ್ಲಿ ವರ್ಕ್ ಮಾಡೋರಿಗೆ ತುಂಬ ಯೂಸ್ ಆಗತ್ತೆ. ಸೊ ಏನಪ್ಪ ಅಂತಂದರೆ ಏನೋ ಒಂದು ಬರೆದಿರ್ತೀವಿ, ಅದು ತಪ್ಪಾಗಿರುತ್ತೆ. ಸೊ ಏನಾಗತ್ತೆ ಅಂತಂದರೆ ಅದನ್ನು ಏನು ಅಂತಂದರೆ ಪೆನ್ನಲ್ಲಿ ರಬ್ ಮಾಡಿ ಆಮೇಲೆ ನಾವು ಬರೆಯೋದು ತುಂಬ ಕಷ್ಟ ಆಗತ್ತೆ. ಈ ಒಂದು ಕರೆಕ್ಷನ್ ಟೇಪು ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಇದರ ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ, ಸ್ಟಾರ್ ರೇಟಿಂಗ್ ಚೆನ್ನಾಗಿದೆ. ಸ್ಟಾರ್ ರೇಟಿಂಗ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಫೋರ್ ಇದೆ. ಸೊ ಇದನ್ನು ನಾನು ತರಿಸಿರೋದು ಮೀಶೋದಲ್ಲಿ ಅಂತ ಹೇಳಿದೆ. ಸೊ ಇವಾಗ ಇದನ್ನು ಕೂಡ ಓಪನ್ ಮಾಡಿ ಇದು ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಆಯ್ತು, ಊಟ ಮಾಡ.
ಎಸ್, ಇದರ ಲುಕ್ ನೋಡಿದರೆ ನಿಜವಾಗ್ಲೂ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ, ಮೀಡಿಯಮ್ ಸೈಜಲ್ಲಿದೆ. ಸೊ ಇದನ್ನು ನಾವು ಒಂದ್ಸಲ ಪೆನ್ನಲ್ಲಿ ಬರೆದು ಮತ್ತು ಇದು ಹೇಗೆ ಅದು ಕ್ಲಿಯರ್ ಆಗುತ್ತೆ ಬರೆದಿರೋವಂಥದ್ದು ಅನ್ನೋದನ್ನು ಕೂಡ ನಾನು ಒಂದ್ಸಲ ನೋಡ್ತೀನಿ. ಸೊ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಪ್ಲಾಸ್ಟಿಕ್ ಆಗಿದೆ. ಇದಕ್ಕೆ ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ಒಂದ್ಸಲ ನಾವು ಟ್ರೈ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಟ್ರೈ ಮಾಡೋಣ. ಒಂದ್ಸಲ ಬರೆದ್ಬಿಟ್ಟು ಇದು ಹೇಗೆ ಕರೆಕ್ಷನ್ ಟೇಪ್ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನೋಡೋಣ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಏನಾದರೂ ಒಂದು ಲೆಟರ್ಸ್ ಬರೀತೀನಿ. ಸೊ ಅದು ಬರೆದ್ಬಿಟ್ಟು ಒಂದ್ಸಲ ಟ್ರೈ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ.
ತಲಪಡಿಸಿಗೆ ಹೋದ್ರೆ ಆ ಬೆಲೆ ಬಂತು ಹೋದ್ರೆ ಬೆಲೆ.
ಹಿಂಗಿದ್ರೆ ಏನಾಗಲ್ಲ ಅಲ್ಲ ಫೋಟೋ? ಏನಾಗಲ್ಲ ಹಿಂಗಿದ್ರೆ? ಎಲ್ಲ ಒಂದು ಬಾಕ್ಸ್ ಮಾಡ್ಕೊಂತೀನಿ ಇಡ್ತೀನಿ. ಯಾಕೆ ಗೊತ್ತಾ, ಇಟ್ಕೊಳಕ್ಕೆ ನಂಗೆ ಈಸಿ ಆಗುತ್ತೆ.